Hello my dear students, welcome back to our channel. ಐದು, ಎಂಟು ಮತ್ತು ಒಂಬತ್ತನೇ ತರಗತಿ ರಾಜ್ಯ ಪಠ್ಯಕ್ರಮವನ್ನ ಅಭ್ಯಾಸ ಮಾಡ್ತಾ ಇರ್ತಕ್ಕಂತಹ ವಿದ್ಯಾರ್ಥಿಗಳೇ, ಈಗಾಗಲೇ ನಿಮ್ಮ ಎರಡು ಪರೀಕ್ಷೆಗಳು ಮುಗ್ದಿತ್ತು. ಆದ್ರೆ ಮತ್ತೆ ಪರೀಕ್ಷೆಗಳನ್ನ ನಡೆಸಬಾರ್ದು ಅಂತ ಹೇಳಿ ಸುಪ್ರೀಂ ಕೋರ್ಟ್ ಆಜ್ಞೆಯನ್ನ ನೀಡಿತ್ತು. ಅದ್ರ ಪ್ರಕಾರ ನಿಮ್ಮ ಪರೀಕ್ಷೆಗಳನ್ನ ಮುಂದೂಡಲಾಗುತ್ತೆ ಅಂತ ಹೇಳಿ ಸರ್ಕಾರ ಆದೇಶವನ್ನ ಕೂಡ ನೀಡಿತ್ತು. ಆದ್ರೆ ಈಗ ಮತ್ತೆ ಒಂದು ಹೊಸ ಆದೇಶ ಬಂದಿದೆ. ಈ ಒಂದು ಹೊಸ ಆದೇಶದ ಪ್ರಕಾರ ನಿಮ್ಮ ಪರೀಕ್ಷೆಗಳು ನಡೆಯುತ್ತಾ ಅಥವಾ ಇಲ್ಲ? ಹಾಗಿದ್ರೆ ಪರೀಕ್ಷೆಗಳು ನಡೆಯುತ್ತೆ ಅನ್ನೋದಾದ್ರೆ ಯಾವಾಗಿನಿಂದ ಪರೀಕ್ಷೆಗಳು ನಡೆಯುತ್ತೆ, ಹಾಗೇನೆ ಯಾವ ರೀತಿ ಪರೀಕ್ಷೆಗಳು ನಡೆಯುತ್ತೆ ಅನ್ನೋದನ್ನ ಈ ದಿನದ ವಿಡಿಯೋನಲ್ಲಿ ನಾನು ಡೀಟೇಲ್ ಆಗಿ ನಿಮ್ಗೆ ತಿಳಿಸ್ಕೊಡ್ತೀನಿ.
ವಿದ್ಯಾರ್ಥಿಗಳೇ, ಐದು, ಎಂಟು, ಒಂಬತ್ತನೇ ತರಗತಿ ಬೋರ್ಡ್ ಪರೀಕ್ಷೆಗಳಿಗೆ ಗ್ರೀನ್ ಸಿಗ್ನಲ್ ಅನ್ನು ನೀಡಿದೆ. ರಾಜ್ಯ ಪಠ್ಯಕ್ರಮ ಅಳವಡಿಸಿಕೊಂಡಿರ್ತಕ್ಕಂಥ ಸರ್ಕಾರಿ ಅನುದಾನಿತ ಹಾಗೂ ಅನುದಾನ ರಹಿತ ಶಾಲೆಗಳ ಐದು, ಎಂಟು, ಒಂಬತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ಬೋರ್ಡ್ ಪರೀಕ್ಷೆಯನ್ನು ನಡೆಸೋದಕ್ಕೆ ಹೈಕೋರ್ಟ್ ಅನುಮತಿಯನ್ನು ನೀಡಿದೆ. ಸ್ಥಗಿತಗೊಂಡಿರ್ತಕ್ಕಂಥ ಪರೀಕ್ಷೆಯನ್ನ ಮುಂದುವರಿಸೋದಕ್ಕೆ ನ್ಯಾಯಾಧೀಶ ಕೆ ಸೋಮಶೇಖರ್ ಹಾಗೆ ನ್ಯಾಯಾಧೀಶರಾದಂತಹ ಕೆ ರಾಜೇಶ್ ಅವರಿಂದ ವಿಭಾಗೀಯ ಪೀಠ ಆದೇಶವನ್ನು ನೀಡಿದೆ. ಸರ್ಕಾರ ಸಲ್ಲಿಸಿರ್ತಕ್ಕಂಥ ಮೇಲ್ಮನವಿ ಸಂಬಂಧ ಸೋಮವಾರ ವಾದ ಪ್ರತಿವಾದವನ್ನು ಆಲಿಸಿದ ನ್ಯಾಯಾಲಯ ಐದು, ಎಂಟು ಮತ್ತು ಒಂಬತ್ತನೇ ತರಗತಿಗಳಿಗೆ ಬೋರ್ಡ್ ಪರೀಕ್ಷೆಯನ್ನು ನಡೆಸೋದಕ್ಕೆ ಅನುಮತಿಯನ್ನ ನೀಡಿದೆ. ಹಾಗಿದ್ರೆ ಬೋರ್ಡ್ ಪರೀಕ್ಷೆ ಏನೋ ನಡೆಯೋದು ಖಚಿತ ಅಂತ ಹೇಳಿ ಗೊತ್ತಾಯಿತು. ಹಾಗಿದ್ರೆ ಪರೀಕ್ಷೆಗಳು ಯಾವಾಗ ಪ್ರಾರಂಭವಾಗುತ್ತೆ, ಯಾವ ರೀತಿ ಪರೀಕ್ಷೆಗಳು ನಡೆಯುತ್ತೆ ಅನ್ನೋದನ್ನ ನೆಕ್ಸ್ಟ್ ವಿಡಿಯೋನಲ್ಲಿ ನಾನು ನಿಮಗೆ ಅಪ್ಡೇಟ್ ಮಾಡ್ತೀನಿ. ಅಲ್ಲಿವರೆಗೂ ವಾಚ್ ಮಾಡ್ತಾ ಇರಿ Tejaswini Pushkar Kannada YouTube channel. Thank you, thank you so much for watching.